ಡೇರಿಗಳಿಗೆ ಕಾಮನ್ ಸಾಪ್ಟ್ ವೇರ್ ಅಳವಡಿಸಿರುವುದು ಅವೈಜ್ಞಾನಿಕವಾಗಿದೆ ಎಂದು ತಾಲೂಕು ಹಾಲು ಉತ್ಪಾದಕ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಚಂದೂರನಹಳ್ಳಿ ಸಿ.ವಿ. ರಾಜಣ್ಣ ಅವರು ಆರೋಪಿಸಿದರು. ಇದೇ ವೇಳೆ ತಾಲೂಕು ಹಾಗೂ ತಾವರೆಕೆರೆ ಹೋಬಳಿ ಅಧ್ಯಕ್ಷರುಗಳು ಇದ್ದರು.
ನನ್ನ BMCನೂ ಚೇಂಜ್ ಮಾಡಿಸ್ಕೊಟ್ರು, ನನ್ನ ಸೊಸೈಟಿನೂ ಬೇರೆಯವ್ರಿಗೆ ಹಾಕ್ಸಿದ್ರು. ಅವತ್ತು ನಾನು ಹೆದರ್ಕೊಂಡಿದ್ರೆ ನಾನು 5.5 ಲಕ್ಷ ಕಟ್ಟಬೇಕಾಯ್ತು ಅವತ್ತು. 5.5 ಲಕ್ಷ ಇಂಟು 38 ಇಂಟು 3 ವರ್ಷ ಅಂತ ಹಾಕಿ.
ಬಳಿ ಕರೆಯಲ್ಲ. ಇಲ್ಲ, ನಮ್ಮ ಪರವಾಗಿ ಸಂಘಗಳಿಂದ ಹೋಗಿ ಅಧ್ಯಕ್ಷಗಳು ಯಾರು ಈ ವಿಚಾರ ಮಂಡಿಸಲ್ಲ. ಯಾಕೆಂದ್ರೆ ಎಲ್ಲಾರು ತಿಳುವಳಿಕೆ ವಸ್ತ್ರ ಇಲ್ಲ. ಯಾರಾದ್ರೂ ತಿಳುವಳಿಕೆ ವಸ್ತು ಏನೋ ಕೇಳಕ್ ಹೋಯ್ತು ಅಂತಂದ್ರೆ ಅವ್ನ ನಮ್ಮ ಅದನ್ನ ಏನ್ ಮಾತಾಡಿದ್ನೋ ಅದನ್ನ ಅದರಿಂದ ತೆಗ್ದು ಬಿಸಾಕ್ತಾರೆ. ಇದು ಇರೋಂಥ ಚಾಲ್ತಿಲಿರುವಂತ ವಿಚಾರ. BMC ಇದೇ ನಂದು 5,000 ಸೊಸೈಟಿ, ನಂದು 5,000 BMCಗೆ ಕಲೆಕ್ಷನ್ ಬಂದ್ರು ಒಂದ್ ದಿವಸ. ಇದೇ ಮಂಜುಳಾ ಮೇಡಮ್ ಕಲೆಕ್ಷನ್ ಬಂದ ತಡ್ರಿ ಒಂದ್ ನಿಮಿಷ. ಕಲೆಕ್ಷನ್ ಬಂದಾಗ ಬೆಳಿಗ್ಗೆ ಶಿಫ್ಟಲ್ಲಿ ಬಂದ್ರು. ನಾನೇನ್ ಮಾಡ್ತೀನಿ, 4-5 ನನಗೆ ಜನರಲ್ ಫ್ಯಾಕ್ಟರ್ ಇದ್ರೆ 4-7 ತಗೊಂತೀನಿ, 4-3 ಇದ್ರೆ 4-5 ತಗೊಂತೀನಿ. ಇವ್ರದ್ದು ರೂಲ್ಸ್ ಏನು, 4-3 ಇದ್ರೆ 4-4 ತಗೋ, 4-1 ಇದ್ರೆ 4-2 ತಗೋ ಅಂತ ಇವ್ರದ್ದು. ಇವ್ರು ಹೇಳ್ತಲೇ ಅವ್ರೆ, ನಾನು 8 ವರ್ಷದಿಂದ 2 ಫ್ಯಾಟ್ ತಗೊಂಡೇ ಬಿಡ್ತೀನಿ. ಯಾಕೆಂದ್ರೆ ನಾನು ಬೇರೆ ಸೊಸೈಟಿಯನ್ನು ಅವಲಂಬಿಸಲ್ಲ, ಅವನಿಗೆ ನಷ್ಟನೂ ಮಾಡಿಲ್ಲ, ನಾನು ಕ್ವಾಲಿಟಿ ವಿಚಾರದಲ್ಲಿ ರಾಜಿನೂ ಆಗಲ್ಲ. ಮಾಡಿದೆ. ಕೊನೆಗೆ ಕಲೆಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಇದೇ ಮಂಜುಳಾ ಮೇಡಮ್ ಅವರು, ಇದು ಒಂದು 44,000 ರೂಪಾಯಿ ಚಲನ್ ಬರೀತಾ ಇದ್ದೀನಿ ಅಂತ PDCC bank challan ಇಸ್ಕೊಂಡು ಬರೆದು ಕೊಟ್ಟರು. ಕಾರಣ ಕೇಳಿದೆ ನಾನು, ಏನು ಮೇಡಮ್ ಅವರೇ 44,000 ರೂಪಾಯಿ? ಅದೇ ನೀವು ಎಕ್ಸ್ಟ್ರಾ ತಗೊಬಿಟ್ಟಿದ್ದೀರಲ್ಲ, ಅದನ್ನ ಇವಾಗ MD Bamul ಅಂತ DD ತಗೊಂಡು ಕಟ್ಕೊಡಿ. ಯಾರ ಮನೆಗೆ ತಗೊಂಡಿದ್ದೀರ? ನಿಮ್ಮ ಸೊಸೈಟಿಗೆ ರೀ, ನೀವು ಹಂಗಾದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಾನು ಏನು ಬೇಕೋ ಮಾಡಿಲ್ಲ. ನಾನು ಸೊಸೈಟಿಲಿ ಎಷ್ಟು ಖರ್ಚಾಯ್ತದೆ, ಪ್ರತಿ ತಿಂಗಳು ಜಮಾ ಖರ್ಚಾಗ್ತಾ ಇದೆಯಾ, ಯಾಕೆ ಇಷ್ಟು ಖರ್ಚು ಮಾಡ್ತಾ ಇದೆಯಾ, ಯಾಕೆ ನಿಲ್ಸು ಇದನ್ನ BMCಗೋಸ್ಕರ ಮಾಡಬೇಡ ಅಂತ ಯಾವತ್ತಾರು ಹೇಳಿದ್ದೀರಾ? ಹೇಳಿಲ್ಲ ತಾನೆ. ಪ್ಯಾಟ್ ತಗೋಬೇಡ ಅಂತ ಹೇಳೋದು ನಿಮ್ಗೆ ಏನು ಅಧಿಕಾರ ಐತೆ? ಹಂಗಲ್ಲ ರೀ, ಇದು ಇವತ್ತು ಕಟ್ಟಬೇಕು. DM order ಮಾಡೋರು ಹಂಗೆ ಯಾರು ರಂಗಸ್ವಾಮಿ ಅವರು ಮ್ಯಾನೇಜರು. ಚಲನ್ ಇಸ್ಕೊಂಡೆ, ಅರ್ಧೆ ಡಸ್ಟ್ಬಿನ್ ಒಳಗೆ ಎಸ್ದೆ.